ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಚುನಾವಣಾ ಪ್ರಚಾರ ಮಾಡಿದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಚುನಾವಣೆ ನಂತರ ರಾಜ್ಯ ಸರ್ಕಾರ ಪತನವಾಗುವುದು. ರಾಜ್ಯ ಸರ್ಕಾರ ಪತನದ ಬಗ್ಗೆ ಚುನಾವಣಾ ಬಳಿಕ ನನ್ನ ಬಳಿ ಬಂದು ಕೇಳಿ ಹೇಳ್ತೇನೆ. ಇವರು ಏನೇನು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ ಎಂದರು. ಮುಸ್ಲಿಮರಿಗೆ, ವಾಲ್ಮೀಕಿ ಸಮುದಾಯಕ್ಕೆ ಹಾಗೂ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟವನು ಯಾವನು? Don't talk ಎಂದು siddaramaiah ವಿರುದ್ಧ ಗುಡುಗಿದರು. ನಾನು ಎಷ್ಟು ಎಂಎಲ್ಸಿ ಮಾಡಿದ್ದೇನೆ, siddaramaiah ನವರ ಬಳಿ ಯಾವ ಜಾತ್ಯತೀತ ಇದೆ? ಠಾಕ್ರೆ ಬಳಿ ಹೋಗಿ ಹೊಂದಾಣಿಕೆ ಮಾಡಿಕೊಂಡರಲ್ಲ, ಇವರಿಗೆ ನಾಚಿಕೆ ಆಗಲ್ವಾ? ಇವರು ಜಾತ್ಯತೀತ ಪಕ್ಷದ ಬಗ್ಗೆ ಮಾತನಾಡುತ್ತಾರಾ ಎಂದು ವಾಗ್ದಾಳಿ ನಡೆಸಿದರು.
ಚುನಾವಣೆ ಆದಮೇಲೆ ದೇವೇಗೌಡ ಹತ್ರ ಬನ್ನಿ. ಇಪ್ಪತ್ತೈದರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆದಮೇಲೆ ದಯಮಾಡಿ ನೀವು, ನಾನಿರ್ತೀನಿ bengaluru ಲ್ಲಿ, ಬನ್ನಿ ನಡೀರಿ.
ಸರ್, ತುಂಬಾ ಟೀಕೆ ಮಾಡ್ತಾ ಇದ್ದಾರೆ ಸರ್ ತಮ್ಮ ಹಳೆ ಹೇಳಿಕೆಗಳನ್ನ siddaramaiah ನವರು.
ನಡೀರಿ ಸರ್.
ಮುಸ್ಲಿಂ ಸಮುದಾಯಕ್ಕೆ ನಾವು ಮುಂದಿನ ಜನ್ಮ ಅಂತಿದ್ರೆ ಸೇರ್ತೀವಿ ಅಂತ ಹೇಳಿದ್ರು.
ನಡೀರಿ, ಗೊತ್ತು ನಡೀರಿ, ಗೊತ್ತಿದೆ ಏನೇನು ಮಾಡಿದ್ದೀನಿ ನಾನು ಅಂತದೆಲ್ಲ ಹೇಳಿ ಬನ್ನಿ ನಡಿ.
ಹಾಂ ಸರ್, ಕೋಮುವಾದಿ ಜೊತೆ ಸೇರ್ಕೊಂಡಿದ್ದೀರಾ ಅಂತ ಹೇಳ್ತಾರೆ ಸರ್.
ಮುಸ್ಲಿಂ ರಿಸರ್ವೇಷನ್ ಕೊಟ್ಟನು ಯಾವನು? ವಾಲ್ಮೀಕಿ ರಿಸರ್ವೇಷನ್ ಕೊಟ್ಟನು ಯಾವನು? ಹೆಣ್ಮಕ್ಳಿಗೆ ರಿಸರ್ವೇಷನ್ ಕೊಟ್ಟನು ಯಾವನು? Don't to M L ಸಿಗಳು ಮಾಡಿದೆ, ಎಷ್ಟು ಎಮ್ ಎಲ್ ಸಿಗಳು ಮಾಡಿದೆ?
ಹಾಂ ಸರ್, ದೇವೇಗೌಡರು ಎಸ್ ಅನ್ನೋದೇ ತೆಗೆದು ಬಿಡ್ಲಿ jds ಇಂದ, ಜಾತ್ಯತೀತನೇ ಇಲ್ಲ ಅಂತ ಹೇಳ್ತಾರೆ siddaramaiah ನವರು.
ಯಾ ಅವ್ರ ಹತ್ರ ಯಾವ ಜಾತಿ ಆಗ್ತದೆಯಪ್ಪ? ಹೋಗಿ ಬಾಳಾ ಠಾಕ್ರೆ ಹತ್ರ ರಾಜ ಹೊಂದಾಣಿಕೆ ಮಾಡ್ಕೊಂಡ್ರಲ್ಲ, ನಾಚಿಕೆ ಆಗಲ್ಲ? ನಾಚಿಕೆ ಆಗಲ್ಲ? You want to speak about secular politics, ನಾಚಿಕೆ ಆಗಲ್ಲ?